ಸಮಾಚಾರ?
ಊರೆಲ್ಲ ಹದಗೆಟ್ಟು ಬಿಟ್ಟೈತ್ರಿ.
ಏನಾಯ್ತು ರುದ್ರ?
ಹೌದ್ರಿಯಪ್ಪ, ಆ ಕರಿಯನ ಮಗ ಕಾಳದಾನಲ್ರಿ, ಮತ್ತೆ ಒಂದು ತಪ್ಪು ಮಾಡ್ಯಾನ್ರಿ.
ಮತ್ತೇನ್ ಮಾಡ್ದ ಅವನು?
ಆ ಪಾಪ ಕಲ್ಲಪ್ಪನ ಮಗಳ ಮೇಲ, 12 ವರ್ಷದ ಹುಡುಗಿ ಮೇಲ ಬಲಾತ್ಕಾರ ಮಾಡ್ಯಾನ್ರಿ.
ರುದ್ರ! ಏನ್ ಹೇಳ್ತಾ ಇದೀಯೋ ನೀನು? ಈ ಬೆಟ್ಟಪ್ಪನ ಊರಲ್ಲಿ ಇಂಥ ಘಟನೆನ? ಛೇ, ನೆನೆಸ್ಕೊಂಡ್ರೆ ಮೈಯೆಲ್ಲ ಬೆಂಕಿ ಇಟ್ಟಾಗತ್ತೆ. ಎಲ್ಲಿದ್ದಾನೆ ಇವಾಗ ಅವನು?
ಅದಾನ್ರಿಯಪ್ಪ, ಊರ್ ಜನ ಎಲ್ಲ ಸೇರಿ ಹೊರಗೆ ಕರ್ಕೊಂಡು ಬಂದಾರ್ರಿ. ನೀವು ಹ್ಞೂ ಅಂದ್ರೆ ಅವ್ನು ಒಳಗೆ ಕರಿತೇನ್ರಿ ಅಪ್ಪ.
ಎಳ್ಕೊಂಡು ಬಾ ಅವನನ್ನ.
ಆಯ್ತ್ರಿ.
ನೀ ಏನ್ ಮನುಷ್ಯನೋ, ಮನುಷ್ಯ ರೂಪದ ರಾಕ್ಷಸನೋ? ನಮ್ಮ ದೇಶದೊಳಗೆ ಹೆಣ್ಣಂದ್ರ ಪೂಜಿತ ಭಾವನೆಯಿಂದ ಕಾಣ್ತಾರ, ನಡೆದಾಡೋ ಭೂಮಿ ತಾಯಿಗೆ ಹೋಲಿಸ್ತಾರ, ಕುಡಿಯೋ ಗಂಗಾ ಮಾತೆಗೆ ಹೋಲಿಸ್ತಾರ. ಅಂತ ಹೆಣ್ಣಿನ ಮೇಲೆ ಅನಾಚಾರ ಮಾಡಿದ್ಯಲ್ಲ, ನಾಚಿಕೆ ಆಗೋದಿಲ್ವಾ ನಿಂಗೆ?
ಬೆಟ್ಟಪ್ಪ, ನಾನು ಯಾವ ತಪ್ಪು ಮಾಡಿಲ್ಲ. ಈ ರುದ್ರ ಸುಳ್ಳು ಹೇಳಕತ್ತಾನ.
ಏಯ್! ಎಲ್ಲಿ ನಿಂತು ಮಾತಾಡಕತ್ತೇನೋ ಖಬರ್ ಇರ್ಲಿ. ಇದು ಬೆಟ್ಟಪ್ಪನ ಮನೆ. ಇಲ್ಲಿ ಏನಿದ್ರು ಸತ್ಯಕ್ಕೆ ಮಾತ್ರ ಅವಕಾಶ, ಸುಳ್ಳಿಗೆ ಅಲ್ಲ. ಹೇಳು ರುದ್ರ.
ನೋಡ್ರಿಯಪ್ಪ, ಇದ ಮಗನ ತಪ್ಪು ಮಾಡ್ಯಾನ್ರಿ. ನಾನ ನನ್ನ ಕಣ್ಣಾರೆ ನೋಡಿ ಬಂದನ್ರಿಯಪ್ಪ. ಈ ಮಗಗೆ ಸರಿಯಾದ ಶಿಕ್ಷೆ ಆಗ್ಬೇಕ್ರಿ. ಈ ಮಗಗೆ ಸರಿಯಾದ ಶಿಕ್ಷೆ ಕೊಟ್ಟದ್ ನೋಡಿ ಊರಾಗ ಯಾವ ಗಂಡಸನು ತಪ್ಪು ಮಾಡಬಾರ್ದು ಅಂತ ಶಿಕ್ಷೆ ಕೊಡ್ರಿ ಮಗ.
ಹೌದು ರುದ್ರ, ಇಂಥವರಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು. ನಾಳೆನೆ ಊರಲ್ಲಿ ಡಂಗ್ರ ಸಾರ್ಸು, ಊರ್ ಜನರನ್ನೆಲ್ಲ ಊರ್ ಹೊರಗಡೆ ಎಲ್ಲೋ ಆರ್ದ ಮರದ ಹತ್ರ ಸೇರಿಸು, ಎಲ್ಲರ ಕಣ್ಣೆದುರಿಗೆ ಅವನನ್ನ ನೇಣಕ್ ಹಾಕ್ಬಿಡು. ಇದು ಈ ಬೆಟ್ಟಪ್ಪ ಕೊಡು ತೀರ್ಪು.
ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ.
ಬರೋಬ್ಬರಿ ಐತ್ರಿಯಪ್ಪ ಈ ಶಿಕ್ಷೆ, ಈ ಮಗ ಬರೋಬ್ಬರಿ ಐತ್ರಿ.
ಬೆಟ್ಟಪ್ಪ, ಇವತ್ತು ನನಗೆ ಶಿಕ್ಷೆ ನೀನ್ ಕೊಟ್ಟಿರಬಹುದು, ಆದ್ರೆ ಮುಂದೊಂದ್ರ ಇಂಥ ಘಟನೆ ನಿನ್ನ ಮನ್ಯಾಗೂ ನಡೀತೈತಿ. ಅವಾಗ ಯಾವ ರೀತಿ ಶಿಕ್ಷೆ ಕೊಡ್ತೀಯ ಅಂತ ನಾನು ನೋಡ್ತೀನಿ.
ಏಯ್! ಅಂತ ಸಂದರ್ಭ ಏನಾದ್ರೂ ಬಂದದ್ದಾದ್ರೆ ಈ ಬೆಟ್ಟಪ್ಪ ಚೆಂಡು ಹೊಡೆಸ್ಕೊಳ್ಳೋದಕ್ಕೂ ಏನ್ ಸರಿಯೋನಲ್ಲ. ಯಾವತ್ತಿದ್ದರೂ ನ್ಯಾಯದ ತಕ್ಕಡಿ ಸಮನಾಗಿ ತೂಗುತ್ತೆ ಈ ಬೆಟ್ಟಪ್ಪನ ನ್ಯಾಯಾಲಯದಲ್ಲಿ.
ಮಗನ, ಸತ್ತು ನರಕದಾಗ ಹೋಗಿರ್ತಿ, ಮತ್ತೆ ನಮ್ ದಣ್ಯಾರ ನೋಡ್ತೀವೋ?
ನಾನು ಸತ್ರ ಏನಾಯ್ತು? ಸತ್ ಹೋದ ನನ್ನ ಆತ್ಮ ಈ ಬೆಟ್ಟಪ್ಪನ ಮನಿ ಸುತ್ತಾನ ಸುತ್ತ ಇರತ್ತೆ. ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಇನ್ನೊಂದ್ ಹೆಸರು ಬೆಟ್ಟಪ್ಪ ಅಲ್ವಾ? ನಾಳೆ ತನ್ನ ಮನ್ಯಾಗ ನಡೆಯುವ ಘಟನೆಗೆ ಅದ್ಯಾವ ರೀತಿ ಶಿಕ್ಷೆ ಕೊಡ್ತಾನಂತ ನಾನು ನೋಡ್ತೀನಿ.
ಆಗಲ್ಲ.
ರುದ್ರ, ಅವನು ಹೇಳಿರ್ತಕ್ಕಂಥ ಘಟನೆ ಮುಂದೊಂದು ದಿನ ನನ್ನ ಮನೇಲಿ ನಡಿಬಹುದಾ?
ಅಪಾರ, ಆ ಮನುಷ್ಯ ತಪ್ಪು ಮಾಡ್ಯಾನ. ತಪ್ಪು ಮಾಡಿದ ಬರದೊಳಗೆ ಏನೇನೋ ಮಾತಾಡ್ಲಾತೇನ್ರಿ. ಇಂಥ ದೇವಸ್ಥಾನದಂತ ಮನಿ ಒಳಗ ಅಂತ ಘಟನೆ ಎಂದಾದ್ರೂ ನಡೆದಿತ್ತೇನ್ರಿಪ್ಪ? ಅದನ್ನೆಲ್ಲ ತಲೆಯಾಗ ಹಾಕು.
ಆದ್ರೂ ಕೂಡ ಸರಿ ಅಲ್ಲ, 2-3 ದಿನ ಆಯ್ತು ಕಂಡ್ರಲಿಲ್ಲ, ನೀನ್ ಎಲ್ಲಿಗೆ ಹೋಗಿದ್ದೆ?
ನಾ ಗೊಡಚಿ ಇರ್ಬದ್ದೇವ್ರ ಜಾತ್ರೆಗೆ ಹೋಗಿನಿ.
ಹೌದಾ?
ಹೌದ್ರಿ.
ಜಾತ್ರೆಗೆ ಹೋಗಿದ್ದೀನಿ ಅಂತ ಪ್ರಸಾದ ತಂದಿಲ್ಲೇನು?
ಆ ತಂದೆನಲ್ಲಿ.
ಕೊಡು ಮತ್ತೆ. ಏ, ದೇವರ ಪ್ರಸಾದ ಅಂತೆ ಯಾರಾದ್ರೂ ಎಡಗೈಯಿಂದ ಕೊಡ್ತಾರ? ಬಲಗೈಯಿಂದ ಕೊಡು.
ಅಪಾರ, ಅದು ಬಲಗೈಗೆ ಒಂದಿಟ ಗಾಯ ಆಗೈತ್ರಿಪ್ಪ. ಇದು ಕೈ ನಂದ ಐತಲ್ರಿಪ್ಪ, ತಗೋರಿ.
ತೋರ್ಸ ಕೈನ.
ಆ ಸ್ವಲ್ಪ ಗಾಯ ಆಗೈತಿ.
ತೋರಿಸ್ತಿದ್ರೆ ನಾನೇ ಹೇಗಿದೆ ನೋಡಿ. ಏನು ಇದು ಕೈ ಗಾಯ?
ಏನಿಲ್ರಿಪ್ಪ, ಆ ಇರ್ಬದ್ದೇವ್ರ ಮುಂದೆ ನಿಂತ ಹರಕೆ ಹೊತ್ತು ಬಂದೆ.
ಹರಕೆ ಹೊತ್ಕೊಳ್ಳೋದಕ್ಕೂ ಕೈ ಗಾಯ ಆಗೋದಕ್ಕೆ ಏನ್ ಸಂಬಂಧ?
ಸಂಬಂಧ ಐತ್ರಿ ಅಪ್ಪ, ಸಂಬಂಧ ಐತ್ರಿ. ಬಹಳ ದಿವಸದಿಂದ ಈ ಮನಿ ಒಳಗೆ ಒಬ್ಬ ಭೂಪತಿ ಇಲ್ಲ ಅಂತೇಳಿ ಹೊಟ್ಯಾಗ ಮರುಗ್ಲಾಕತ್ತಿದ್ರಿ. ಆ ದೇವರಿಗೆ ಬಂದ ಭಕ್ತಾದಿಗಳೆಲ್ಲ ಆ ದೇವ್ರ ಮುಂದೆ ನಿಂತ ನನಗೆ ಮಕ್ಕಳ ಕೊಡು, ನನಗೆ ಭಾಗ್ಯ ಕೊಡು, ನನಗೆ ಸಂಪತ್ತು ಕೊಡು ಅಂತ ಹೇಳಿ ಕೇಳ್ಕೊಳಕತ್ತಿದ್ರಿ. ಕೈಯಾಗ ಕರ್ಪೂರ ಹಚ್ಚಿ ಬೆಳಗಿದ್ರ ಬೇಡಿದ ಇಷ್ಟಾರ್ಥ ಪೂರ್ತಿ ಆಗ್ತೈತಿ ಅಂತ ಹೇಳಿದ್ರಿ. ಅದಕ್ಕೆ ಲಗುನ ಈ ಮನೆಗೆ ಒಬ್ಬ ಭೂಪತಿ ಬರ್ಲಿ ಅಂತ ಹೇಳಿ ಕೈಯಾಗ ಕರ್ಪೂರ ಹಚ್ಚಿ ಬೆಳಗಿ ಬಂದೇನ್ರಿ.
ಏನು ಹುಚ್ಚದಿ ಏನು? ದೇವರ ಮೇಲೆ ಭಕ್ತಿ ಇರಬೇಕು, ತಪ್ಪಲ್ಲ. ಆದ್ರೆ ಮೂಢ ಭಕ್ತಿ ಇರಬಾರ್ದು. ದೇಹ ದಂಡಿಸ್ಕೊಂಡು ಯಾರಾದ್ರೂ ದೇವ್ರಿಗೆ ಹರಕೆ ಬರ್ತಾರ? ನೋಡನ್ ಕೈ ಗಾಯ ಹುಚ್ಚಪ್ಪ, ಸುಮ್ನಿರೋ.
ಏನಕ್ಕ?
ಏ ಮಾದೇವಿ, ಎಣ್ಣೆ ಅರ್ಶಿನ ಪುಡಿ ತಗೊಂಡ್ ಬಾ ಇಲ್ಲಿ. ನೋಡಲ್ಲಿ ಅವನ ಕೈ ಗಾಯ.
ಏನಣ್ಣ, ಚಿಕ್ಕ ಮಕ್ಕಳ ತರ ಏನ್ ಗಾಯ ಮಾಡ್ಕೊಂಡ್ ಬಂದಿದೀಯಾ?
ಏನಿಲ್ಲ ರೀ ಅಪ್ಪಾರ, ಹಂಗ ಹೇಳ್ತಾರ.
ಏನೂ ಇಲ್ಲ ಅಂತ ಇದ್ದಾನೆ.
ಇಂಥ ವಿಷಯದಲ್ಲಿ ಅವನೇ ಯಾವಾಗ ನಿಜ ಹೇಳ್ತಾನೆ. ಈ ಮನೆಗೆ ಸಂತಾನ ಆಗ್ಲಿ, ಈ ಮನೆಗೆ ಒಬ್ಬ ಭೂಪತಿ ಹುಟ್ಟಿ ಬರ್ಲಿ ಅಂತ ಕೈಯಲ್ಲಿ ಕರಪುರ ಹಿಡಿದು ದೇವರಿಗೆ ಬೆಳಗ್ಗೆ ಬಂದಿದ್ದಾನೆ ಹುಚ್ಚ.
ಅಣ್ಣ, ನಿನಗೆ ಮಾನವ ಎನ್ನಲು ಇಲ್ಲ ದೈವ ಮಾನವ ಎನ್ನಲು ನನಗೊಂದು ತಿಳಿತಾ ಇಲ್ಲ. ನಾನು ನಿನ್ನ ಒಡ ಹುಟ್ಟಿದ ತಂಗಿ ಅಲ್ಲದಿದ್ರು ಒಡ ಹುಟ್ಟಿದ ತಂಗಿಗಿಂತ ಹೆಚ್ಚಾಗಿ ಪ್ರೀತಿ, ಮಮತೆ, ವಾತ್ಸಲ್ಯ ತೋರಿಸ್ತಾ ಇದ್ದೀಯ. ನನ್ನ ಪ್ರತಿಯೊಂದು ಜನ್ಮದಲ್ಲೂ ನೀನೇ ನನ್ನ ಅಣ್ಣನಾಗಿ ಹುಟ್ಟಿ ಬರಬೇಕು ಅಂತ ಆ ದೇವರ ಹತ್ರ ಬೇಡ್ಕೊಳ್ತೀನಿ. ಇಲ್ಲ,
ಅಪ್ಪಾರ, ನಿಮ್ಗೆ ಅದಕ್ಕೆ ಹೇಳಿದೀನ್ರಿ ನಾ. ನೋಡ್ರಿ, ಅವ್ವ ರಕ್ತ ನೋಡಿ ಕಣ್ಣಿಗೆ ಕತ್ಲು ಬಂದಂಗ ಆತ್ ನೋಡ್ರಿ.
ಏ ಏನಿಲ್ಲ, ದೇವ್ರ ಹೆಸರ ಮೇಲೆ ಉಪವಾಸ ಅಂತ ಮಾಡಿರ್ತಾಳ, ಬೆಳಗ್ಗೆ ಏನಾದ್ರೂ ಹಾಳು ಮುಳು ತಿಂದಿರ್ತಾಳ, ಅದಕ್ಕೆ ಹಂಗಾಗಿರ್ತದೆ. ಏ ಮಾದೇವಿ, ಏನಾಯ್ತೆ?
ಅಂತೂ ಆ ಗೊಡಚಿ ವೀರಭದ್ರೇಶ್ವರ ಕಣ್ಣು ತೆಗೆದ್ಬಿಟ್ಟ.
ಹೌದ್ರಿ.
ಈ ಮನೆಗೊಬ್ಬ ಭೂಪತಿ ಬರ್ತಾ ಇದ್ದಾನೆ.
ಏನ್ ಭೂಪತಿ ಬರ್ತಾನ್ರಿ?
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬಂಗಾರಿ ಮಡಿಲಿನಲಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಸಿಂಗಾರಿ ಮಡಿಲಿನಲಿ. ಮುತ್ತು ರತ್ನದಂತೆ ಬೆಳ್ಳಿಗೊಂಬೆಯಂತೆ ಬೆಟ್ಟಪ್ಪನ ವಂಶದಲ್ಲಿ, ಈ ಬೆಟ್ಟಪ್ಪನ ವಂಶದಲ್ಲಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಈ ಬಂಗಾರಿ ಮಡಿಲಿನಲ್ಲಿ. ಮುತ್ತು ರತ್ನದಲ್ಲಿ ಬೆಳ್ಳಿ ಗೊಂಬೆಯಲ್ಲಿ ಬೆಟ್ಟಪ್ಪನ ವಂಶದಲ್ಲಿ, ಈ ಬೆಟ್ಟಪ್ಪನ ವಂಶದಲ್ಲಿ.
ಬಾಳ ಅಂದ್ರ ಬಾಳ ಸಂತೋಷ ಆತ್ ನೋಡ್ರಿ.
ಸರಿ, ಇದೇ ಸಂತೋಷದಲ್ಲಿ ಅಡಿಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗೋಣ.
ಬ್ಯಾಡ್ರವ, ಹೊಟ್ಟೆ ತುಂಬೈತಿ ನಾನು.
ಅಲ್ಲಣ್ಣ, ಊಟನೇ ಮಾಡಿಲ್ಲ, ಅದ್ ಹೇಗೆ ಹೊಟ್ಟೆ ತುಂಬುತ್ತೆ ನೀನೇ ಹೇಳು.
ಅವರ ಸಂತೋಷದ ಸುದ್ದಿ ಕೇಳಿದಾಗ ಹೊಟ್ಟೆ ತುಂಬಿದಟ್ಟ ಸಂತೋಷ ಆಕೈತ್ರಿ ಅವರ. ನೀವು ಇನ್ನು ಮುಂದೆ ಏನು ಕೆಲಸ ಮಾಡಕ್ ಹೋಗ್ಬೇಡ್ರಿ.
ಏನು ಮಾಡೋದ್ ಬೇಡ್ವಾ?
ಏನು ಮಾಡಬೇಡ್ರಿ.
ನಾ ಏನು ಕೆಲಸ ಮಾಡದೆ ಹೋದ್ರೆ ತಿಂದಲೇ ತಿಂದು ಕೂತು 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 ದಪ್ಪ ಆಗ್ಬಿಡ್ತೀನಿ.
ಏನೂ ಆಗುದಿಲ್ರಿ ಅವ, ಒಟ್ಟೆ ಏನು ಕೆಲಸ ಮಾಡಕ್ ಹೋಗ್ಬೇಡ್ರಿ, ಎಲ್ಲ ನಾ ಮಾಡ್ತಾನು. ಅಪಾರ, ಇನ್ನು ಮ್ಯಾಲ ಅವ್ವಾರಿಗೆ ಒಂದು ಕೆಲಸ ಹಚ್ಬೇಡ್ರಿ ನೀವು. ಅವ್ವಾರು ಮಾಡೋ ಕೆಲಸ ಏನದಾವ್ಲ ಒಟ್ಟು ನಾನ ಮಾಡ್ತೇನೆ. ಹಾ, ಇವತ್ತಿನಿಂದ ಅವ್ವಾರು ಒಟ್ಟ ಏನು ಕೆಲಸ ಹಚ್ಬೇಡ್ರಿ.
ಅಣ್ಣ,
ಅವ್ರು ಮಾಡೋ ಕೆಲಸ ಏನದಾವಲ್ಲ ಎಲ್ಲ ನಾ ಮಾಡ್ತೇನೆ.
ನಾನ್ ಮಾಡೋ ಕೆಲಸ ಎಲ್ಲ ನೀನೇ ಮಾಡ್ತೀಯಾ?
ಒಟ್ಟು.
ಪುಣ್ಯ ಬರುತ್ತಪ್ಪ.
ಅವರ ನೀವು ಮಾಡೋ ಕೆಲಸ ಮಾಡ್ತೇನ್ರಿ, ಆದ್ರ ಅಪ್ಪಾರು ಒಂದೊಂದು ಕೆಲಸ ನನಗೆ ನೀವು ಗೊತ್ತಿಲ್ಲ. ಒಂದೊಂದು ಕೆಲಸ ಅವ್ರು ಮಾಡ್ತಾರ್ರಿ, ಉಳ್ಕಿದ್ದು ಎಲ್ಲ ನಾ ಮಾಡ್ತೇನೆ. ಅವರ ನೀವು ಅಷ್ಟೇ ರೀ, ಭಾಳ ಅಂದ್ರೆ ಭಾಳ ಪಂತೆ ಮಾಡ್ಬೇಕ್ರಿ. ಮೊದಲ ಮಳೆ ಹತ್ತೈತ್ರಿ, ಭಾಳ ಅಂದ್ರೆ ಭಾಳ ಪಂತೆ ಮಾಡ್ಬೇಕು. ಒಂದು ಎರಡು ಮೂರು ಹೇಳ್ತೇನ್ರಿ ಕೇಳಿ. ಹಾ ರೀ, ಇವತ್ತಿನಿಂದ ನೋಡ್ರವ, ಕಟ್ಟಿಗೆ ತರಲ್ಲ, ಕುಳು ತರಲ್ಲ, ಅಡಿಗೆ ಮಾಡಂಗಿಲ್ಲ, ಊಟ ಮಾಡಿ ಊಟ ಮಾಡ್ರಿ. ತಿನ್ನೋದು ಒಂದು ರೊಟ್ಟಿ ಯಾವಾಗ ತಿಂತೀರೋ ಗೊತ್ತಿಲ್ಲ, ಊಟ ಮಾಡ್ರಿ. ಉಳ್ಕಿದ ಕೆಲಸ ಎಲ್ಲ ನಾ ಮಾಡ್ತೇನೆ.
ನಂದಿರ್ಲಿ, ನಿಂದೇನು ಹೊಸ ಸುದ್ದಿ?
ನಂದೇನ್ರಿ ಹೊಸ ಸುದ್ದಿ, ನಾಟಕ ಚಾಲೆ ಹೋಗೋದ್ರಾಗ ಮಳಿ ಬಂತು.
ಅಲ್ಲ, ಏನು ಗೊತ್ತೇ ಇಲ್ಲ.
ಏನಿಲ್ರಿ.
ಕಳ್ಳ, ನಿನ್ನ ಹೆಂಡತಿನೂ ಕೂಡ ಈಗ ಗರ್ಭಿಣಿಯಂತೆ.
ಏನು ನೀನ ಗರ್ಭಿಣಿ ಆದಂಗ ನಾಚ್ಕೊಳಕತ್ತಿಲ್ಲ?
ಅಣ್ಣ, ನಾನ್ ಹೇಳಿದ್ದು ನಿನ್ನ ಹೆಂಡತಿ ಸುದ್ದಿನ.
ನೀವ್ ಹೇಳಿದ್ ನಾನು ಹೆಂಡತಿ ಸುದ್ದಿ ನರ್ಕರಿ, ನಾನು ಹೆಂಡತಿ ಹಿಂಗ ಬರೀ ನಾಚ್ಕೋತದ್ರಿ ಅವ. ಸ್ವಚ್ಛಲ ಬಸರೈತಿ ಏನ್ರಿ ತಿನ್ನಾಕ ಬೇಡ್ತೈತಿ ಅಂತೇಳಿ ಮನೆ ಕರೆದು ಕೇಳಿನ್ರಿ ಅವ. ಕೇಳಾನ ಏನ್ ಹೇಳ್ಬೇಕ್ರಿ ಅದು?
ಏನ್ ಹೇಳಿದ್ರು?
ಹಣ್ಣ ಹಂಪ್ಲ ಕೇಳ್ತೈತೆ ಅಂತ ನಾ ಮಾಡೀನ್ರಿ. ರೀ ಬರ್ರಿ ಅಂತೇಳಿ ಕಿವ್ಯಾಗ ಒಂದು ಮಾತು ಹೇಳ್ಯಾಳ್ರಿ ಅವ. ನನಗ ಬೂದಿ ತಂದು ಕೊಡ್ರಿ, ಕರಿ ಇಡ್ಲಿ ತಂದು ಕೊಡ್ರಿ, ಎರಿ ಮಣ್ಣು ತಂದು ಕೊಡ್ರಿ, ಕೆರಿ ಮಣ್ಣು ತಂದು ಕೊಡ್ರಿ, ಮಣ್ಣ ಬೂದಿ ಇಡ್ಲಿ ಕೇಳತೈತ್ರಿ ಅವ.
ಅಣ್ಣ, ಚೊಚ್ಚಲ ಗರ್ಭಿಣಿಯರಿಗೆ ಇಂಥದ್ದೆಲ್ಲ ತಿನ್ಬೇಕು ಅನ್ನೋ ಬೈಕೆ ತುಂಬಾನೇ ಇರುತ್ತೆ.
ಏನ್ ಎಲ್ಲ ಕರಿವರಿ.
ಅಯ್ಯೋ, ಬೈಕೆ ಆಗಿರುತ್ತೆ, ನನಗೂ ಬೇಕಾದ್ರೆ ತಂದು ಕೊಡ್ಬೇಕು.
ಬ್ಯಾಡ್ರಿವ, ಅದು ಕರಿ ಹಗ್ಗನ ಗತಿ ಐತಿ, ಅದು ಏನ್ ಹಾಕ್ತೀನೋ ಅಲ್ಲಕ್ಕ. ನೀವು ಮಾತ್ರ ಎರಿ ಮಣ್ಣ ಕೆರಿ ಮಣ್ಣ ಒಟ್ಟ ಕರಿದ್ ಏನು ತಿನ್ಬ್ಯಾಡ್ರಿ. ಕರಿದ್ ಏನ್ ಸಾತಿ ಅಂದ್ರ ನಮ್ಮ ಕಾಂದಾನ ಕಾರಾಗತ್ತಂದ್ರ ಏನ್ ಮಾಡುದ್ರಿ?
ಅದಕ್ಕೆ
<laughs> ಈ ಬತ್ತಿ ಪೆನ್ಸಿಲ ಬಾಳೆಹಣ್ಣ ಸೇಬು ಹಣ್ಣ ಇಂತ ತಿನ್ನಿ.
ಇಂಥವ್ ತಿಂದ್ರೆ
ಬೆಳ್ಳನ್ ಮಗ ಅಪ್ಪರ್ಕಿದ್ದ ದಾಡ್ಸಿ ಹುಟ್ಬೇಕು. ಅಪ್ಪಾರ, ಅವ್ವಾರಿಗೆ ಒಟ್ಟ ಏನು ಕೆಲಸ ಹಚ್ಚಕ್ ಹೋಗ್ಬೇಡ್ರಿ, ನಾ ಹೋಗಿ ಬರ್ತೇನ್ರಿ.
ಆಯ್ತಾಯ್ತು ನೋಡು, ಊಟ ಮಾಡ್ಕೊಂಡು ಹೋಗಂತೆ.
ಬ್ಯಾಡ್ರಿಪ್ಪ, ಯಾಕಂದ್ರೆ ಊರ ದೇವ್ರಿಗೆಲ್ಲ ತುಪ್ಪ ದೀಪ ಹಚ್ಬೇಕ್ರಿ, ಭಾಳ ಕೆಲಸ ಐತ್ರಿ.
ಹೌದಾ?
ಬಂದ ಮೇಲೆ ಊಟ ಮಾಡ್ತೇನೆ.
ಅಲ್ಲ, ನಿನ್ ಹೆಂಡತಿನ ಒಳ್ಳೆ ಆಸ್ಪತ್ರೆಗೆ ತೋರಿಸು.
ಆಯ್ತು ಆಯ್ತು.
ದುಡ್ಡಿನ ಬಗ್ಗೆ ಏನು ವಿಚಾರ ಮಾಡಿ. ಸರಿ, ಆಯ್ತು.
ನೋಡಿದ್ರಿ, ನನ್ನ ಹೆತ್ತ ತಾಯಿಯಾಗಿದ್ರು ಇಷ್ಟೊಂದು ಮುತ್ವರ್ಜಿಯಿಂದ ನೋಡ್ಕೊ.